ಎಲ್ಲರಿಗೂ ನಮಸ್ಕಾರ. ನಾವು ಡೈಲಿ ತರೋ ಪ್ಯಾಕೆಟ್ ಹಾಲಿನಿಂದ ಯಾವ ರೀತಿ ಶುದ್ಧವಾದ ತುಪ್ಪನ ಮನೆಯಲ್ಲೇ ಮಾಡ್ಕೋಬೋದು. ಡೈಲಿ ತರೋ ಹಾಲನ್ನು ಈ ರೀತಿ ಕಾಯಿಸಿ ಒಂದು ಪಾತ್ರೆಯಲ್ಲಿ ಹಾರೋದಕ್ಕೆ ಇಟ್ಟರೆ ಅದರಲ್ಲಿ ಫಾರ್ಮ್ ಆಗೋ ಕೆನೆನೆಲ್ಲ ಈ ರೀತಿ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಒಂದು ಹದಿನೈದು ಇಪ್ಪತ್ತು ದಿನ ಕಲೆಕ್ಟ್ ಮಾಡಾದಮೇಲೆ ಒಂದು ಪಾತ್ರೆಗೆ ಅದನ್ನು ಬಗ್ಗಿಸ್ಕೊಂಡು ಈ ರೀತಿ ಕೆನೆನ ಒಂದು ಸೌಟಿಂದ ತಿರುಗಿಸಿ ತಿರುಗಿಸಿ ಬೆಣ್ಣೆ ಮಾಡ್ಕೋಬೇಕು. ಆ ಬೆಣ್ಣೆನೆಲ್ಲ ಚೆನ್ನಾಗಿ ನೀರಲ್ಲಿ ತೊಳೆದು ನಂತರ ಒಂದು ಪಾತ್ರೆಗೆ ಹಾಕಿ ಈ ರೀತಿ ಲೋ ಫ್ಲೇಮಲ್ಲಿ ಅದನ್ನು ಕೈಯಾಡಿಸ್ಕೊಳ್ತಾ ಕಾಯಿಸ್ಕೋಬೇಕು. ಕುದೀತಾ ಇದೆ, ಈಗ ಕೊನೆ ಹಂತಕ್ಕೆ ಬಂದಿದೆ. ಕೆಲವರು ವೀಳ್ಯದೆಲೆ ಹಾಕ್ತಾರೆ, ನನ್ನ ಹತ್ರ ವೀಳ್ಯದೆಲೆ ಇರಲಿಲ್ಲ, ಅದಕ್ಕೆ ಏಲಕ್ಕಿ ಮತ್ತು ಚಿಟಕಿ ಅರಿಶಿನ ಹಾಕಿ ಕುದಿಸ್ತಾ ಇದ್ದೀನಿ. ಮತ್ತು ಇದು ಲಾಸ್ಟ್ ಸ್ಟೇಜ್ ಆಗಿರೋದ್ರಿಂದ ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ತುಪ್ಪ ಈಗ ತಣ್ಣಗಾಗಿದೆ, ಕಸ ಎಲ್ಲ ತಳದಲ್ಲಿ ಉಳ್ಕೊಂಡಿದೆ, ತುಪ್ಪ ಎಲ್ಲ ಮೇಲ್ಗಡೆ ಫಾರ್ಮ್ ಆಗಿದೆ. ಆ ತುಪ್ಪನೆಲ್ಲ ಈಗ ಒಂದು ಡಬ್ಬಿಗೆ ಬಗ್ಗಿಸ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀರು ಥರ ಗೋಲ್ಡನ್ ಕಲರಲ್ಲಿ ತುಪ್ಪ ಬಂದಿದೆ. ನಮ್ಮ ಮನೇಲೇ ತರೋ ಪ್ಯಾಕೆಟ್ ಹಾಲಿನಿಂದ ಫಾರ್ಮ್ ಆಗೋ ಆ ಕೆನೆನೆಲ್ಲ ಕಲೆಕ್ಟ್ ಮಾಡಿ ಈ ರೀತಿ ಶುದ್ಧವಾದ ತುಪ್ಪನ ನಾವು ಮನೇಲೇ ಮಾಡ್ಕೋಬಹುದು. ನನಗೆ ಆ ಒಂದು ಬಾಕ್ಸ್ ಕೆನೆಯಿಂದ ಅಷ್ಟು ಬೆಣ್ಣೆಯಲ್ಲಿ ಈಗ ನನಗೆ ಸುಮಾರು ಒಂದು ಕಾಲು ಕೆ ಜಿಯಷ್ಟು ತುಪ್ಪ ಸಿಕ್ಕಿದೆ. ನೀವು ಈ ರೀತಿ ಟ್ರೈ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಮರಳು ಮರಳಾಗಿ ಬಂದಿದೆ. ನೆಕ್ಸ್ಟ್ ಡೇ ಅದು ಆರಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ, ಮರಳು ಮರಳಾಗಿ ಬಂದಿದೆ. ನಾವು ಈ ರೀತಿ ಶುದ್ಧವಾದ ತುಪ್ಪನ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ತುಪ್ಪನೂ ಸಿಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ದುಡ್ಡು ಕೂಡ ನಾವು ಸೇವ್ ಮಾಡ್ಬೋದು. ಸಂಜೆಗೆ ಬೀಟ್ರೂಟ್ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೀಟ್ರೂಟ್ನ ಕ್ಲೀನ್ ಮಾಡಿಕೊಂಡು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಹಚ್ಚಿಟ್ಕೊಳ್ತಾ ಇದ್ದೀನಿ. ದಪ್ಪ ದಪ್ಪಗೆ ಹಚ್ಚಿಟ್ಕೊಳ್ತೀನಿ. ಈ ರೀತಿ ದಪ್ಪಗೆ ಹಚ್ಚಿ ಇಟ್ಕೊಳ್ಳೋದ್ರಿಂದ ಬಾಯಿಗೆ ಸಿಗುತ್ತೆ. ಅದು ದಪ್ಪ ದಪ್ಪಗೆ ಬಾಯಿ ಬಾಯಿಗೆ ಚೆನ್ನಾಗಿ ಸಿಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದರಿಂದ ನಾನು ಈ ರೀತಿ ದಪ್ಪಗೆ ಹಚ್ಚಿಟ್ಕೊಂಡು ಸಂಜೆಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ.